ನನ್ನ ಆತ್ಮೀಯ ಗೆಳೆಯರಾದ ಶ್ರೀ ಎಂ ಬಿ ಉಮೇಶ್ ಶೆಟ್ಟರು ತಮ್ಮ ಅಭಯ ಸೇವಾ ಫೌಂಡೇಶನ್ ಮೂಲಕ ನಮ್ಮ ರಾಜಾಜಿನಗರದ ನಮ್ಮ ರಾಮ ಮಂದಿರದ ಮೈದಾನದಲ್ಲಿ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ವಿವಿಧ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅಭಯ ಸೇವಾ ಫೌಂಡೇಶನ್ ಅನೇಕ ವರ್ಷಗಳಿಂದ ಈ ಈ ಸಮಾಜಮುಖಿ ಚಟುವಟಿಕೆಯಲ್ಲಿ ತನ್ನನ್ನು ತಾನೇ ತೊಡಗಿಸಿಕೊಂಡು ಸಮಾಜದಲ್ಲಿ ಯಾರು ಆರ್ಥಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಒಂದು ಸಹಾಯ ಹಸ್ತ ನೀಡುವ ಒಂದು ಕಾರ್ಯವನ್ನ ಬಹಳ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದೆ. ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ರಾಮ ಮಂದಿರ ಮೈದಾನದಲ್ಲಿ ಮಹಿಳೆಯರಿಗೆ ಕಂಕಣ ಕಟ್ಟುವುದೊಂದರಿಗೆ ಪ್ರಾರಂಭ ಆಗ್ತದೆ ಕೆಲಸ ನಮ್ಮ ಕಾರ್ಯಕ್ರಮ. ಡಿಸೆಂಬರ್ ಇಪ್ಪತ್ತನೇ ತಾರೀಕು ನವದುರ್ಗಾ ದೀಪ ನಮಸ್ಕಾರ ಪೂಜೆ ನಡೆಯಲಿದ್ದು, ಅದು ಸುಮಾರು ಒಂಬೈನೂರು ಮಹಿಳೆಯರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಇಪ್ಪತ್ತೊಂದನೇ ತಾರೀಕು ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ, bag ವಿತರಣೆ, ಮತ್ತೆ ಚಳಿಗಾಲ ಬಂದಿರೋದ್ರಿಂದ ಅಶಕ್ತರಿಗೆ ರಾತ್ರಿ ಹೊತ್ತು ಈ ಚಳಿಗಾಲದಲ್ಲಿ ಉಪಯೋಗ ಬರಲಿ ಅಂತ ಹೊದಿಕೆನ ಒದಗಿಸೋ ಒಂದು ಕಾರ್ಯಕ್ರಮ, ಜೊತೆಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ, ಈ ಎಲ್ಲ ಸಂಗತಿಗಳನ್ನ ಸಮಾಜದ ಒಟ್ಟು ಏಳಿಗೆ ಆಗಬೇಕು, ಸಮಾಜದಲ್ಲಿ ನೆಮ್ಮದಿ ಬರಬೇಕು ಅನ್ನೋ ದೃಷ್ಟಿಯಿಂದ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಇವಂತರ ತ್ರಿವೇಣಿ ಸಂಗಮ ಈ ಕಾರ್ಯಕ್ರಮವನ್ನು ರಾಮಮಂದಿರದಲ್ಲಿ ಶ್ರೀ ಉಮೇಶ್ ಶೆಟ್ಟರು ಮಾಡ್ತಿದ್ದಾರೆ.
ಸ್ಟಾರ್ಟ್ ಮಾಡೋಣ. ಒಂದ್ಸಲಿ ಕಾಣಿಸಿ right four are this when I am seeing at that moment only I can bring the mark I think you are fast students and here mark Can you start? Now you have to see the fast. First is solid, ಘನಾಕೃತಿ. Next is ಈಗ ಈಗ ಇದೆ, ನೀನೇ ನೀನೇ ಕಂಪ್ಲೀಟ್ ಮಾಡಬೇಕು. ಎಲ್ ಎಂ ಎ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ,
ಈ ಕಾರ್ಯಕ್ರಮದಿಂದ ಕ್ಷೇತ್ರದಲ್ಲಿ ಎಲ್ಲರಿಗೂ ಕೂಡ ಒಳಿತಾಗ್ಲಿ, ಎಲ್ಲರಿಗೂ ಕೂಡ ಜೀವನದ ನೆಮ್ಮದಿ ಬರಲಿ ಅಂತ ನಾನು ಹಾರೈಸ್ತೀನಿ.
ಟಿ ಎಸ್ ಎ ಪೂರ್ಣ ಮೇಲ್ಮೈ ವಿಸ್ತೀರ್ಣ,
ಕಾರ್ಯಕ್ರಮ ಪೂರ್ಣ ಯಶಸ್ಸನ್ನ ಕಾಣಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ವಾಲ್ಯೂಮ್ ಘನಫಲ. ಎಷ್ಟು ಅನ್ನೋದು ಹೇಳ್ತೀನಿ, ಗೊತ್ತಾಯ್ತಾ?
ನಮಸ್ಕಾರ.